ನಮಸ್ತೆ ಮಕ್ಕಳೇ, ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಕಾಗುಣಿತ ಯಾ ಇಂದ ಳಹವರೆಗೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಯ ಯಾ ಇ ಈ ಯು ಯು ಋ ಎ ಏ I ಯೋ ಯೋ ಯೌ ಯಂ ಯಹ. ಯ ಕಾಗುಣಿತ ಆದ ನಂತರ ರ ಕಾಗುಣಿತ ನೋಡೋಣ ಬನ್ನಿ. ರ ಕಾಗುಣಿತ ರ ರಾ ರಿ ರೀ ರು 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 ರೆ ರೇ ರೈ ರೊ ರೋ ರೌ ರಂ ರಾಹ. ಇದು ರಾ ಕಾಗುಣಿತ. ಈಗ ಲಾ ಕಾಗುಣಿತ ನೋಡೋಣ ಬನ್ನಿ. ಲ ಕಾಗುಣಿತ ಲ ಲ ಲಿ ಲೀ ಲು ಲೂ ರು ಲೆ ಲೇ ಲೈ ಲೊ ಲೋ ಲೌ ಲಂ ಲಹ. ಇದು ಲಾ ಕಾಗುಣಿತ. ಈಗ ವಾ ಕಾಗುಣಿತ ನೋಡೋಣ. ಬಾ ಕಾಗುಣಿತ ವ ವ ವಿ ವಿ ವು ವೂ ವೃ ವೆ ವೇ ವೈ ವ ವೋ ವೌ ವಂ ವಾಹ. ಶ ಕಾಗುಣಿತ ನೋಡೋಣ ಬನ್ನಿ. ಕ್ಷ ಕ್ಷ she she ಶು ಶೂ ಶ್ರು ಶೆ ಶೇ ಶೈ ಶೊ ಶೋ ಶೌ ಶಂ ಶಹ. ಈಗ ಕ್ಷ ಕಾಗುಣಿತ ನೋಡೋಣ ಬನ್ನಿ. ಕ್ಷ ಕ್ಷ ಕ್ಷಿ ಕ್ಷೀ ಕ್ಷು ಕ್ಷೂ ಕ್ಷೃ ಕ್ಷೆ ಕ್ಷೇ ಕ್ಷೈ ಕ್ಷೋ ಕ್ಷೋ ಕ್ಷೌ ಕ್ಷಂ ಕ್ಷಃ. ಈಗ ಸ ಕಾಗುಣಿತ ನೋಡೋಣ ಬನ್ನಿ. ಸ ಸ ಸಿ ಸೀ ಸು ಸೂ ಸೃ, ಸೆ ಸೇ, ಸೈ, ಸೊ ಸೋ, ಸೌ, ಸಂ, ಸಹ. ಹ ಕಾಗುಣಿತ ಹ ಹ, ಹಿ ಈ, ಹು ಊ, ಉರು, ಎ ಏ, I ಅ ಓ, ಔ, ಹಂ, ಆಹ. ಈಗ ಕೊನೆಯದಾಗಿ ಳ ಕಾಗುಣಿತ ನೋಡೋಣ. ಳ ಳ, ಳಿ ಳೀ, ಳು ಳು ಳು, ಳೆ ಲೇ, ಳೈ, ಳೊ ಳೋ, ಳೌ, ಳಂ, ಳಹ. ಸೊ ಯಾ ಇಂದ ಳವರೆಗೂ ಕಾಗುಣಿತ ಮುಗಿದಿದೆ ಮಕ್ಕಳೇ. ನಿಮಗೆ ನನ್ನ ವಿಡಿಯೋ ಅರ್ಥವಾಯಿತು ಅನ್ಕೋತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮಕ್ಕಳೇ. ಬಾಯ್ ಬಾಯ್.